ಅಮರ್ನಾಥ್ ನನ್ನ ಹೆಸರು. ಈ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ನ ವೀಕ್ಷಣೆ ಮಾಡಿದ ಮೇಲೆ, ಇಲ್ಲಿ ನಡೀತಕ್ಕಂಥ ಹಲವಾರು ಲೋಕೋಪಯೋಗಿ ಕಾರ್ಯಕ್ರಮಗಳನ್ನೆಲ್ಲ ವೀಕ್ಷಣೆ ಮಾಡಿದ ಮೇಲೆ, ಸರ್ ಜೊತೆ ಹಲವು ಗಂಟೆಗಳ ಚರ್ಚೆ ಆದ ನಂತರ ಅವರಿಗೆ ಒಂದು ಕಿರುಕಾಣಿಕೆ, ಒಂದು ಸನ್ಮಾನವನ್ನು ಮಾಡಿದೆ. ಖುಷಿಯಾಯಿತು. ಪ್ರತಿಯೊಬ್ಬರು ಇಲ್ಲಿ ಸೇವೆಗಳನ್ನು ಉಪಯೋಗಿಸ್ಕೊಳ್ಳಿ. ಬ್ಯಾಂಗ್ಳೂರು ಚೆನ್ನೈ ಹೈವೇ ಪಕ್ಕದಲ್ಲೇ ಇದೆ. ಕೋಲಾರದಿಂದ ಒಂದು ಹತ್ತು ನಿಮಿಷದ ಜರ್ನಿಯಲ್ಲಿ ನೀವು ಇಲ್ಲಿ ತಲುಪ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ಜೈ ಹಿಂದ್. ಅವ್ರು ಮಾಡ್ತಿರ್ತಕ್ಕಂಥ ಈ ಒಂದು ಸೇವೆ ಮೆಚ್ಚಿ ನಾನೊಂದು ಸಣ್ಣ ಸನ್ಮಾನ ಮಾಡ್ತಿದ್ದೀನಿ. ಇನ್ನು ಮುಂದೆ ಈ ಈ ಒಂದು ಸಂಸ್ಥೆ ಮೂಲಕ ಕೂಡ ನನ್ನ ಆರೋಗ್ಯ ಸೇವೆಗಳನ್ನ ಹಲವಾರು ಜನಕ್ಕೆ ತಲುಪಿಸ್ಬೇಕು. ಆ ಒಂದು ಅವಕಾಶ ಕೊಡಿ ಅಂತೇಳಿ ತಮ್ಮಲ್ಲೂ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
Thank you, thank you, thank you, thank you. ವೀಕ್ಷಕರೇ, ನಮ್ಮ ಈ ಅಮರ್ನಾಥ್ ಸರ್ ಅವರು, ಇವರು ಆಕ್ಚುಲಿ ಇವರು ಆಕ್ಚುಲಿ ಬೆಮ್ಮೆಲಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇವರು ನಮ್ಮ ವೃದ್ಧಾಶ್ರಮ ಮತ್ತೆ ರಿಯಾಬನ್ನ ನೋಡಬೇಕು ಅಂತ ಹೇಳಿ ಬಂದು, ಇವರು ಇಲ್ಲಿನ ವ್ಯವಸ್ಥೆ ಎಲ್ಲ ನೋಡ್ಬಿಟ್ಟು ಅವ್ರಿಗೆ ಏನು ಅನಿಸ್ತಾ ಇತ್ತು ಅಂತಂದ್ರೆ, ತುಂಬಾ ಭಿನ್ನವಾಗಿ ಮಾಡ್ತಾ ಇದ್ದಾರೆ ಸರ್, ಇಡೀ ಕರ್ನಾಟಕದಲ್ಲಿ ಒಂದು ವಿಶೇಷವಾಗಿ ಇದು ಮಾಡ್ತಾ ಇದ್ದಾರೆ, ಸ್ಟ್ರಗಲ್ ಮಾಡಿ ಮಾಡ್ತಾ ಇದ್ದೀರಾ. ಅದನ್ನ ನೋಡಿ ನನಗೆ ಯಾಕೋ ನಿಮಗೆ ಸನ್ಮಾನ ಮಾಡಬೇಕು ಅಂತ ಅನಿಸ್ತು. ಆ ಒಂದು ದೃಷ್ಟಿಯಿಂದ ಮಾಡಿದ್ದಾರೆ. ಅವ್ರಿಗೂ ಸಹ ಆಯುಷ್ ಆರೋಗ್ಯ ಕೊಡಲಿ. ಅವರ ಆಯುರ್ವೇದಿಕ್ ಹ್ಯಾಬಿ ಏನು ಇಟ್ಕೊಂಡಿದ್ದಾರೋ, ಮೇಯ್ನ್ ವೃತ್ತಿ ಬೆಮ್ಮೆಲಲ್ಲಿ ಎಂಪ್ಲಾಯಿ, ಹ್ಯಾಬಿ ಇಟ್ಕೊಂಡು ಸುಮಾರು ಸೈನ್ಸು ಸೈಂಟಿಸ್ಟ್ಗಳ ಜೊತೆ ಒಡನಾಟ ಇಟ್ಕೊಂಡು ಸುಮಾರು ರಿಸರ್ಚ್ ಮಾಡಿ ಇವತ್ತು ಈ ಮ್ಯಾಕ್ಸಿಮಮ್ ಕಾಯಿಲೆಗಳಿಗೆ ಗುಣಮುಖವಾಗುವುದಕ್ಕಾಗಿ ಔಷಧಿಗಳನ್ನು ಸಹ ಗೊತ್ತಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಇವ್ರಿಗೆ ಇದೇ ರೀತಿಯಾಗಿರ್ತಕ್ಕಂಥ ರಿಟೈರ್ಡ್ ಆದರೂ ಸಹ ಈ ಇವರ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಸಹ ತುಂಬ ಚೆನ್ನಾಗಿ ವಿಶೇಷವಾಗಿ ಗ್ರೋತ್ ಆಗಲಿ ಅಂತ ನನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹಾರೈಸ್ತಾ ಇದ್ದೀನಿ sir. Thank you sir, thank you, thank you.